ತಂಗಮ್ಮ ನನ್ನ ಪಾರಿವ ನಮ್ಮ ಜಾನಪದ ಲೋಕದ ಸರದಾರ ಕುಡಿಮೀಸೆಯ ಹಮ್ಮೇರ ನಮ್ಮ ಬಾಳು ಬೆಳಗೊಂದಿಯವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬಲ್ಲಿ ಈ ಗೀತೆಯನ್ನ ಈ ಹಾಡನ್ನ ಬಾಳ ಅಂದ್ರೆ ಬಾಳ ಸಾಲ ಕೇಳಿದ್ರೆ ನಾನು ಯಾಕಂದ್ರೆ ಇತ್ತೀಚೆಗೆ ಬೆಂಗಳೂರಿಂದ ಎರಗಟ್ಟಿಗೆ ಬರೋದು ಎರಗಟ್ಟಿಂದ ಬೆಂಗಳೂರಿಗೆ ಹೋಗೋದು ಒಂದ್ಸಲ ಅದು ಸುಲಭ ಆಗಿಬಿಟ್ಟಿತ್ತು ನನಗೆ ಅದಕ್ಕಾಗಿ ಹೋಗುವಾಗ ಬರುವಾಗ ಈ ಹಾಡು ರಿಲೀಸ್ ಆದ್ಮ್ ನೂರ್ ನೂರ ಐವತ್ ಸಲ ಕೇಳಿರ್ಬೋದ್ರಿ ಈಶ್ವರನ ಜಿ ಬಹಳ ದಿನಗಳ ನಂತರ ನಮ್ಮ ಕಣ್ಣಿಗೆ ಬಿದ್ರೆ ಜಾಸ್ತಿ ಯಾವಾಗ ಇವ್ರು ನಮ್ಮ ಕಣ್ಣಿಗೆ ಸೊ ನಂತರದಲ್ಲಿ ಬಿದ್ರು ಇದ್ರೂ ಪರವಾಗಿಲ್ಲ ಮತ್ತೆ ಅಭಿಮಾನಿಗಳ ಜೊತೆಯಾಗಿ ಮತ್ತೆ ಎಲ್ಲರೂ ಕೂಡ್ಕೊಂಡು ಜೊತೆಯಾಗಿ ಹೋಗೋಣ ಅಂತ ಹೇಳ್ತಾ ನಮ್ಮ ಸಿದ್ದು ಗೌಡರು ಜುವಾರಿ ನಗರ ಗೋವಾದಿಂದ ಬಂದ ಕನ್ನಡ ಸಂಘದ ಉಪಾಧ್ಯಕ್ಷರು ಅವ್ರಿಗೆ ಈ ಗೀತೆಯನ್ನು ಮೆಚ್ಚಿ ನಿಮಗೆ ಐದು ನೂರು ರೂಪಾಯಿಗಳ ಕಾಣಿಕೆಯನ್ನು ನೀಡಿದರೆ ಒಂದ್ಸಲ ಜೋರಾದ ಚಪ್ಪಾಳಿಗಳು ಬರಲಿ ಅವ್ರಿಗೆ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ ಅವರ ಜೊತೆಗೆ ಪ್ರಶಾಂತ್ ಮಡಿವಾಳ ಅವರು ಅವರು ಕೂಡ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನ ಬಾಳವಣಿಗೆ ಕೊಟ್ಟಿದ್ದಾರೆ ಅವರಿಗೆ ತುಂಬಿದ ಧನ್ಯವಾದ ಅರ್ಪಿಸುತ್ತಾ ಅದಕ್ಕೆ ಆಕಾಶ್ ಅಂತ ಹೇಳಿ ಹುಡುಗನ ಮೊಬೈಲ್ ಕಳೆದ ವಿವೋ ಸಟ್ಟು ಪ್ಲೀಸ್ ಯಾರಾದರೂ ಸಿಕ್ಕಿದ್ರೆ ಕೊಡ್ರಿ ಫೋನ್ ಸ್ವಿಚ್ ಆಫ್ ಮಾಡಿರಿ ಅಂತ ಕಿಮಾತಿನ ಫೋನ್ ಇರ್ತಾವ ಪಾಪ್ ದಯವಿಟ್ಟು ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ ಯಾರವೆಲ್ಲ ನಂಬರ್ಗಳಿರ್ತಾವ ಏನೋ ಡಾಕ್ಯುಮೆಂಟ್ ಇಟ್ಕೊಂಡಿರ್ತಾರ ದಯವಿಟ್ಟು ಆಕಾಶ ಅಂತೇಳಿ ಹುಡುಗ ಅವನ್ ಪೋನು ವಿವೋ ಸಟ್ ಪ್ಲೀಸ್ ಯಾರಿಗಾದ್ರೂ ಸಿಕ್ಕರೆ ದಯವಿಟ್ಟು ಕೊಡ್ರಿ ಹುಡುಗ ನಿಂತ ಪ್ಲೀಸ್ ಓಕೆ ಹಂಗ ಸಮರ್ಥ ಅನ್ನೋ ಹುಡುಗ ಕಳ್ಕೊಂಡಂತ ದಯವಿಟ್ಟು ಆಜು ಬಾಜು ಇದ್ದವ್ರು ನೋಡ್ರಪ್ಪ ಯಾಕಂದ್ರೆ ಐದ್ ಜನ ನಿರಂತರವಾಗಿ ನಡೆದ್ ಬಿಟ್ಟೈತಿ ಜಾತ್ರೆ ಸಿಕ್ಕತ್ತೆ ಓಕೆ ರೆಡಿ ಈಗ ಬಾಳು ಬೆಳಗು ಸರ್ ಒಂದು ಮಾತ್ರಿ ಇಂಥ ಜನಸಾಗರ ಮಧ್ಯೆ ತಂದ ನಿಲ್ಲಿಸಿದಂಥ ಕಮಿಟಿಯವರಿಗೆ ನಿಮಗೆ ಅದ ಈ ಮಿಣುಗುವಂಥ ನಕ್ಷತ್ರಗಳ ಜಾನಪದ ನಕ್ಷತ್ರಗಳ ಮಧ್ಯೆ ನಮ್ಮನ್ನು ತಂದು ನಿಂದ್ರಿಸಿದಂತ ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ಅಭಿನಂದನೆಗಳು ಅಣ್ಣಾಜಿ ಈಗ ನೀವು ಬಂದಿದ್ದ ಸ್ಥಳ ಸಾಮಾನ್ಯವಾದ ಸ್ಥಳ ಅಲ್ಲ ಮುದ್ದಿ ಬಾಳಕ್ಕೆ ಬಂದಿರಿ ಏನು ದೊಡ್ಡ ಮಟ್ಟಕ್ಕೆ ಬೆಳಿದ್ದೀರಿ ಖಂಡಿತವಾಗಿಯೂ ಅಭಿಮಾನಿಗಳು ಜೋರ ಯು ಈಗ ಬಾಳು ಅಣ್ಣನ ಎಸ್ ನೀವೆಲ್ಲ ಎಂಜಾಯ್ ಮಾಡಕ್ ರೆಡಿ ಎಂಜಾಯ್ ಈಗಾಗಲೇ ಒಂದು ಗಂಟೆ ಆಗಕ್ ಬಂದ್ರೆ ಸರಿ ಆಗ್ತಾ ಇರಲಿಲ್ಲ ಇಲ್ಲಿ ನಿಮ್ಮ ಅಭಿಮಾನಿ ದೇವರುಗಳು ಯಾವಾಗಲೂ ನೀವು ಕೊಟ್ಟಂತ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇಲ್ಲ ಅಂತ ಹೇಳ್ತಾ ಮತ್ತೆ ಅಲ್ಲಿ ಇನ್ನೊಂದು ಕಾರ್ಯಕ್ರಮ ನಡೆದೈತಿ ಅಲ್ಲಿನೂ ನೀವು ಅಂತ ಹೇಳ್ತಾ ಹೋಗಲ್ಲ ಊಟ ಎಲ್ಲ ಕಡೆ ಹೋಗ್ಬೇರಿ ಎಲ್ಲ ನೋಡ್ಬೇಕು ಎಲ್ಲ ಎಂಜಾಯ್ ರೆಡಿ ಓಕೆ ಪಬ್ಲಿಕ್ ಚೂರು ಲೈಟ್ ಕೊಡು ಸೌಂಡ್ ಎಸ್ ಬಿಟ್ಟು ಬಿಡ್ರಿ ಒಂದ್ಸಲ ಹಚ್ಚಿ ಉಳಿಲಿಲ್ಲ ನೀಲಿಲ್ಲ ಬಾಯಿ ಬಿಚ್ಚಿ ಜಮ ಕಂಡಿ ಬಚ್ಚಾಗ ಜಗಳ ಬಣ್ಣ ಹಟ್ಟಿ ಲಾಜನ್ಯಾಗ ಬಗೆ ಹರಿತ ಮಂಡ ಮೂಗಿನ ಹೆಣ್ಣಿನ ಸಲುವಾಗಿ ಎಂಬತ್ತು ಸಾವಿರ ದಂಡ ಬೀಯುತ್ತ ಎಂಬತ್ತು ಸಾವಿರ ದಂಡ ಬೀತ್ತ ಮಾನಮಿ ದಿವಸ ಕಣ್ಣ ಹೆಸರು ಥ್ಯಾಂಕ್ ಯು ನಮ್ಮ ಈ ಗೀತೆಯನ್ನು ಮೆಚ್ಚಿ